ರಾಜ್ಯಪಾಲರ ವಿರುದ್ಧ ತಾಲೂಕು ಕಾಂಗ್ರೆಸ್ ಸಮಿತಿಯಿಂದ ರಾಷ್ಟ್ರಪತಿಗಳಿಗೆ ಮನವಿ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕು ಪಂಚಾಯತ್ ಕಚೇರಿಯಿಂದ ಶಕ್ತಿಪೀಠ ತಹಶೀಲ್ದಾರ್ ಕಚೇರಿಯವರೆಗೆ ರಾಜ್ಯಪಾಲರ ವಿರೋಧ ಹಾಗೂ ರಾಮದುರ್ಗ ತಾಲೂಕು ಕಾಂಗ್ರೆಸ್ ಸಮಿತಿ ಹಾಗೂ ಶಾಸಕ ಅಶೋಕ್ ಪಟ್ಟಣ್ ನೇತೃತ್ವದಲ್ಲಿ ರಾಜ್ಯಪಾಲರ ವಿರುದ್ಧ ಘೋಷಣೆಯನ್ನು ಕೂಗುತ್ತಾ ಪ್ರತಿಭಟನೆಯನ್ನು ನಡೆಸಿ ತಹಶೀಲ್ದಾರ್ ಪ್ರಕಾಶ್ ಹೊಳೆಪ್ಗೋಳ್ ಮುಖಾಂತರ ರಾಷ್ಟ್ರಪತಿಗಳಿಗೆ ಮನವಿಯನ್ನು ಸಲ್ಲಿಸಿದರು. ನಂತರ ಹಾಗೂ ಸರ್ಕಾರದ ಮುಖ್ಯ ಸಚೇತಕ ಅಶೋಕ್ ಪಟ್ಟಣ್ ಮಾತನಾಡಿದರು. ಗೌರವಾನ್ವಿತ ಕರ್ನಾಟಕದ ಮುಖ್ಯಮಂತ್ರಿಗಳ ವಿರುದ್ಧ ರಾಜ್ಯಪಾಲರಿಂದ ಪ್ರಾಸಿಕ್ಯೂಷನ್ ಮಂಜೂರಾತಿಯನ್ನು ಹಿಂತೆಗೆದುಕೊಳ್ಳುವಂತೆ ನಿರ್ದೇಶಿಸಲು ತಕ್ಷಣ ಮಧ್ಯಸ್ಥಿಕೆ ವಹಿಸಬೇಕು. ನಾವು ಕರ್ನಾಟಕದ ಜನರು ಅತ್ಯಂತ ಗೌರವ ಮತ್ತು ಆಳವಾದ ಕಾಳಜಿಯಿಂದ ನಮ್ಮ ಪ್ರಜಾಪ್ರಭುತ್ವದ ಮೂಲತತ್ವ ಮತ್ತು ನಮ್ಮ ಮಹಾನ್ ರಾಷ್ಟ್ರವನ್ನು ನಿರ್ಮಿಸಿರುವ ಸಂವಿಧಾನಿಕ ಮೌಲ್ಯಗಳಿಗೆ ಧಕ್ಕೆ ತರುವ ಘೋರ ಅನ್ಯಾಯ ಮತ್ತು ರಾಜಕೀಯ ಪ್ರೇರಿತ ಕೃತ್ಯದ ಬಗ್ಗೆ ತಕ್ಷಣ ಗಮನ ಸೆಳೆದರು. ಕರ್ನಾಟಕದ ರಾಜ್ಯಪಾಲರು ಸಂವಿಧಾನದ ಬಾಹಿರ ಕ್ರಮದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ್ದಾರೆ. ಸ್ವಾತಂತ್ರ್ಯ ದಿನಾಚರಣೆಯ ಮರುದಿನವೇ ಕೈಗೊಂಡಿರುವ ಈ ಕ್ರಮವು ಕೇವಲ ಕರ್ನಾಟಕದ ಚುನಾಯಿತ ಸರ್ಕಾರದ ಮೇಲೆ ನೇರ ದಾಳಿಯಾಗಿರದೆ ಕರ್ನಾಟಕ ಜನತೆಯ ಜನಾದೇಶ ಹಿಂಪಡೆದಿರುವ ಸರ್ಕಾರ ಅಸ್ಥಿರಗೊಳಿಸುವ ಲೆಕ್ಕಾಚಾರದ ಷಡ್ಯಂತ್ರವಾಗಿದೆ. ರಾಜಕೀಯ ದ್ವೇಷ ಮತ್ತು ರಾಜ್ಯಪಾಲರ ಕಚೇರಿಯ ದುರುಪಯೋಗ ಬಿಜೆಪಿ ಮಾಡಿದೆ. ರಾಜ್ಯಪಾಲರ ನಿರ್ಧಾರವು ಕೇಂದ್ರ ಸರ್ಕಾರದ ರಾಜಕೀಯ ಹಿತಾಸಕ್ತಿಗಳಿಂದ ಪ್ರಭಾವಿತರಾಗಿದೆ ಎಂದು ಸ್ಪಷ್ಟವಾಗಿದೆ. ಬಿಜೆಪಿ ಮತ್ತು ಜೆಡಿಎಸ್ ಸೇರಿದಂತೆ ಅದರ ಮಿತ್ರ ಪಕ್ಷಗಳು ರಾಜ್ಯಪಾಲರ ಕಚೇರಿಯನ್ನು ದುರುಪಯೋಗಪಡಿಸಿಕೊಂಡಿದ್ದಾರೆ. ಜನರ ಕಲ್ಯಾಣಕ್ಕಾಗಿ ಸತತವಾಗಿ ಶ್ರಮಿಸಿ ಸರ್ಕಾರವನ್ನ ಮುನ್ನಡೆಸುತ್ತಿರುವ ಮುಖ್ಯಮಂತ್ರಿಯ ವಿರುದ್ಧ ಸೇಡು ತೀರಿಸಿಕೊಳ್ಳಲು ಮುಂದಾಗಿದೆ. ಇವರ ಆಟ ಯಾವುದು ನಡೆಯುವುದಿಲ್ಲ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ರಾಮದುರ್ಗ ತಾಲೂಕು ಕಾಂಗ್ರೆಸ್ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಮತ್ತು ಪುರಸಭೆ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಕಾಂಗ್ರೆಸ್ನ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಬಿಜೆಪಿಯವರು ಬೇರೆ ಕೆಲಸ ಇಲ್ಲ, ಅವ್ರಿಗೆ ಆರೋಪ ಮಾಡೋದ ಕೆಲಸ. ಸಿದ್ದರಾಮಯ್ಯ ಜೀವನದಾಗೆ ಭ್ರಷ್ಟ ಅಂತ ಹೆಸರು ತಗೊಂಡೇ ಇಲ್ಲ. ಭ್ರಷ್ಟರಿಗೆಲ್ಲ ಶಿಕ್ಷೆ ಕೊಟ್ರಂತ ಸಿದ್ದರಾಮಯ್ಯನವ್ರ ಮೇಲೆ ಯಾವುದೋ ಹಳೆ ಕೇಸ್ ತಗೊಂಡು ಯಾರೊಬ್ಬ ಸಾರ್ವಜನಿಕ ಹಿತಾಸಕ್ತಿ ಅಂತ ಕೇಸ್ ಹಾಕಿಸಿ ಅವರು ರಾಜ್ಯಪಾಲರು ಕೂಲಂಕುಷ ತನಿಖೆ ಮಾಡಬೇಕಾಯ್ತು. ಅವ್ರು ಕೊಟ್ಟವ್ರು ಯಾರು ಕಂಪ್ಲೇಂಟು, ಅವ್ರ ಹಿನ್ನೆಲೆ ಏನು ಅಂತ ತಿಳ್ಕೊಂಡು ಮಾಡಬೇಕಾಯ್ತು. ಆದರೆ ಇದು ರಾಜಕೀಯ ಪ್ರೇರಿತವಾಗಿ ಸಿದ್ದರಾಮಯ್ಯವ್ರಿಗೆ ತೊಂದರೆ ಕೊಡಬೇಕು, ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ತೊಂದರೆ ಕೊಡಬೇಕು ಅಂತೇಳಿ ಅವರು ಸುಮ್ಮನೆ ಸುಳ್ಳು ಕೇಸ್ ಹಾಕಿ ಸಿದ್ದರಾಮಯ್ಯವರ ಮೇಲೆ ತೇಜೋವಧೆ ಮಾಡ್ತಾರೆ. ತೇಜೋವಧೆ ಅವರು ಮಾಡ್ಬೋದು, ಆದರೆ ಜನ ಅದನ್ನ ತಿರಸ್ಕರಿಸಿ ಸಿದ್ದರಾಮಯ್ಯವರ ಜೊತೆ ನಮ್ಮ ಎಂಟೈರ್ ಕಾಂಗ್ರೆಸ್ ಪಕ್ಷದ ಶಾಸಕರಾಗಲಿ, ಮಂತ್ರಿಮಂಡಲ ಆಗಲಿ, ಕರ್ನಾಟಕದ ಜನತೆ ಸಿದ್ದರಾಮಯ್ಯ ನಿಂತ್ಕೊಂಡು ಅವ್ರ ಬೆಂಬಲವಾಗಿರ್ತಾರೆ ಅಂತ ಘಂಟಾಘೋಷ. ಇಷ್ಟು ದಿನ ಅಧಿವೇಶನ ನಡೀತಾ ಇತ್ತು. 2016 ಅಂದ್ರೆ ಎಷ್ಟು ವರ್ಷ ಆಯ್ತಪ್ಪ? ಈಗಾಗಲೇ 8 ವರ್ಷ ಆಯ್ತು. 8 ವರ್ಷ ಆದ್ರಿಂದ ಯಾಕೆ ಸುಮ್ಮನೆ ಇದ್ರು ಬಿಜೆಪಿಯವರು? ಈಗ ಬೇಕು ಅಂತ ಸಿದ್ದರಾಮಯ್ಯ ಅವರು ಭಾಳ ಬಲಾರಂಟಾಗಿದ್ದಾರೆ. ಅವ್ರಿಗೇನಾರು ಮಾಡಿ ತೊಂದರೆ ಕೊಟ್ಟು ಕಾಂಗ್ರೆಸ್ ಪಕ್ಷನ ಇಳಿಸ್ಬೇಕು. ಆಮೇಲೆ ನಮ್ಮ ಸಿದ್ದರಾಮಯ್ಯ ಅವರು ಗ್ಯಾರಂಟಿ ಇದರ ಗ್ಯಾರಂಟಿ ಇದನ್ನೆಲ್ಲ ಮಾಡಿಸಿ ವಿವರಿಸಿದ್ದಾರೆ. ಕಾಂಗ್ರೆಸ್ ಎಲ್ಲ ಜನಗಳು, ಬಡವರು, ದೀನದಲಿತರು, ಹಿಂದುಳಿದ ಜನ ಸಿದ್ದರಾಮಯ್ಯ ನಿಂತ್ಕೊಂತಾರೆ, ಕಾಂಗ್ರೆಸ್ ಪಕ್ಷ ಬಲವಾಗುತ್ತೆ ಅಂತೇಳಿ ಈ ದೃಷ್ಟಿಯಿಂದ ಕಾಂಗ್ರೆಸ್ ಪಕ್ಷನ ಬಲಹೀನ ಮಾಡಬೇಕು, ಸಿದ್ದರಾಮಯ್ಯ ತೊಂದರೆ ಕೊಡ್ಬೇಕು ಅಂತ ನಡೀತಾ ದೊಡ್ಡ ಪಿತೂರಿ.
ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಮಾಡಬಹುದಾ?
ಕೇಂದ್ರ ಸರ್ಕಾರದವ್ರ ಪಿತೂರಿಂದಾನೇ ರಾಜ್ಯಪಾಲರು ಮಾಡಿರೋದು. ಕೇಂದ್ರ ಸರ್ಕಾರದವ್ರಿಗೂ ಇದೇ ಬೇಕಾಗಿದೆ, ಸಿದ್ದರಾಮಯ್ಯ ಇಳಿಸೋದು ಬೇಕಾಗಿದೆ. ಆದ್ರಿಂದ ಅವ್ರು ಏನೇ ಪ್ರಯತ್ನ ಪಟ್ಟರು ನಮ್ಮ ಸರ್ಕಾರ ಇಳ್ಸೋಕ್ಕಾಗಲ್ಲ. ಎಂಟೈರ್ ಕರ್ನಾಟಕ ಜನತೆ ಸಿದ್ದರಾಮಯ್ಯ ಮತ್ತು ಕಾಂಗ್ರೆಸ್ ಪಕ್ಷದಿಂದ ಇದೆ ಅಂತ ಘಂಟಾಘೋಷವಾಗಿ ಹೇಳ್ತೀವಿ.
ಸರ್, ಕೊನೆಯದಾಗಿ ರಾಷ್ಟ್ರಪತಿಗಳಿಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ರಾಷ್ಟ್ರಪತಿಗೆ ಮಧ್ಯಸ್ಥೆ ವಹಿಸಿ ಗವರ್ನರ್ ಮಾಡೋ ತಪ್ಪು ಅಂತೇಳಿ ಕೊಟ್ಟಿರೋ ಶೋಕಾಸ್ ನೋಟಿಸ್ ಆಗಲಿ ಪರ್ಮಿಷನ್ ಆಗಲಿ ಹಿಂತೆಗೋಬೇಕು ಅಂತ ಡೈರೆಕ್ಷನ್ ಕೊಡ್ಬೇಕು ಅಂತ ರಾಷ್ಟ್ರಪತಿಗಳು ಆಗ್ರಹಿಸ್ತೀವಿ. ಅಲ್ಲ, ಕೋರ್ಟ್ ಹೋಗಿದ್ದೀವಲ್ಲ, ಕೋರ್ಟ್ ಹೋಗಿದ್ದೀವಿ. ಕಾನೂನಿಗೆ ಸದ್ಯಕ್ಕೆ ನಮಗೆ ತಡೆ ಆಜ್ಞೆ ಸಿಕ್ಕಂಗೆ ಆಗಿದೆ. ಆಲ್ಮೋಸ್ಟ್ ಅಲ್ಲಿ 29 ಕೂಡ ನಮ್ಮ ಪರ ಆಗುತ್ತೆ ಜಡ್ಜ್ಮೆಂಟ್.